ನಲವತ್ತೆರಡು ವರ್ಷದಲ್ಲಿ ಸಿದ್ದರಾಮಯ್ಯನವರು ಅಲ್ಲಾಡೋಗಿರೋದು ನಾವು ನೋಡ್ತಾ ಇರೋದು. ನಾವು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮುಖ್ಯಮಂತ್ರಿ ಇಲ್ದಿರೋ ಕ್ಯಾಬಿನೆಟ್ ಮೀಟಿಂಗು.
ನಿಮ್ ಪ್ರಕಾರ ಏನಾಗುತ್ತೆ ಪ್ರಕರಣ ಏನಾಗುತ್ತೆ?
ಎಲ್ಲ ಮಾಡಿ ಸಿಗಾಕೊಂಡಷ್ಟು ಬುದ್ಧಿವಂತರಿದ್ದಾರೆ.
ಜೆಡಿಎಸ್ ಬಿಜೆಪಿಗರು ರಾಜಕೀಯ ಮಾಡ್ತಿದ್ದಾರೆ ರಾಜಭವನದ ಮೂಲಕ ಅಂತ ಆರೋಪ ಮಾಡ್ತಾರೆ ಕಾಂಗ್ರೆಸ್ ಅವರು ಸರ್.
ಅದು ಆರೋಪ ಪ್ರತ್ಯಾರೋಪ ಇದ್ದೇ ಇದೆ.
ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಅನ್ಕೊಂಡ್ರಲ್ಲ ಅದೆಲ್ಲ ಪತನ ಆಗಿ ಮೋರಿಗೊಟ್ಟೋಯ್ತು.
ಖಂಡಿತವಾಗಿ ನೀವು ಮೈಸೂರು ಮುಟ್ಟೋದ್ರೊಳಗೆ ರಾಜೀನಾಮೆ ಆಗಿರುತ್ತಾ?
ಪ್ರಾರಂಭಕ್ಕಿಂತ ಮುಂಚೆನೂ ಆಗೋ ಸಾಧ್ಯತೆ ಇದೆ.
ಖಂಡಿತವಾಗ್ಲೂ ರಾಜೀನಾಮೆ ಕೊಟ್ಟು ಅವ್ರ ಮನೆಗೆ ಹೋಗ್ತಾರೆ.
ಇವತ್ತು ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು mysore chalo padayatra ನ ಕೈಗೊಂಡಿದ್ದಾರೆ. ಸ ಸೂಪರ್ ಕಾಪ್ಸ್ ಅಧಿಕಾರಿ ವರ್ಗ ಆಗಿದ್ದಾಗ ಹೆಸರು ಮಾಡಿದಂಥ ನಾಯಕರು ಭಾಸ್ಕರ್ ರಾವ್ ಸರ್, ಹಾಗೆ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು, ಮತ್ತೆ ರಾಜಕಾರಣಕ್ಕೆ ಕೊರಟಗೆರೆ ಕ್ಷೇತ್ರದಲ್ಲಿ ಬಹಳ ಸೌಂಡ್ ಮಾಡಂತ ನಾಯಕರು ಮೂರು ಜನ ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಈಗ mysore chalo padayatra ನಾನು ಮೊದಲಿಂದ ಭಾಸ್ಕರ್ ರಾವ್ ಸರ್ ಕಡೆಯಿಂದ ಶುರು ಮಾಡ್ತೀನಿ. ಸರ್, ಈಗ mysore chalo padayatra ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯ ಸರ್ಕಾರದ ಹಗರಣಗಳನ್ನ ಜನಗಳು ಮುಟ್ಸೋ ಕಾರ್ಯಕ್ರಮ, ಜೊತೆಗೆ ಅವ್ರು ರಾಜೀನಾಮೆ ಕೊಡಬೇಕು ಅಂತ. ಲೀಗಲಿ ಭಾಳ ಎಕ್ಸ್ಪರ್ಟ್ಸ್, ಒಂದು ಪೊಲೀಸರು ಮತ್ತು ವಕೀಲರು, ನಾವು ಎಕ್ಸ್ಟ್ರಾ ಏನು ಕೇಳಂಗಿಲ್ಲ. ನಿಮ್ಗೆ ಎ ಟು ಝೆಡ್ ಏನಾಗುತ್ತೆ, ಪ್ರಕರಣ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತು. ಮೊದಲನೇದಾಗಿ ಭಾಳ ಕುತೂಹಲ ಜನಕ್ಕೆ ಕಾಯ್ತಿದ್ದಾರೆ, ಮೂಡ ಹಗರಣ ಏನು ಕತೆ, ಏನಾಗುತ್ತೆ ಈ ಪ್ರಕರಣ?
ಮೊಟ್ಟ ಮೊದಲನೇ ಬಾರಿ ನಲವತ್ತೆರಡು ವರ್ಷದಲ್ಲಿ ಸಿದ್ದರಾಮಯ್ಯನವರು ಅಲ್ಲಾಡೋಗಿರೋದು ನಾವು ನೋಡ್ತಾ ಇರೋದು. ನಾವು ಇಲ್ಲದ್ರೆ ಯಾವಾಗಲೂ yeah is rattled, is completely rattled.
Seriously?
ಇಷ್ಟು ಗಾಬರಿ ಒಳಗೆ ಎರಡನೇದು ಮೊಟ್ಟ ಮೊದಲನೇ ಬಾರಿ ಕರ್ನಾಟಕದ ಇತಿಹಾಸದಲ್ಲಿ ಕಂಡಿರೋದು ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಮುಖ್ಯಮಂತ್ರಿ ಇಲ್ದಿರೋ ಕ್ಯಾಬಿನೆಟ್ ಮೀಟಿಂಗು. ಯಾಕೆ ಮೊಟ್ಟ ಮೊದಲನೇ ಬಾರಿ ಇಷ್ಟು ಘೋರವಾದ ಆಪಾದನೆಗಳು ಒಬ್ಬ ಮುಖ್ಯಮಂತ್ರಿ ಮೇಲೆ, ಅದು ಕ್ಷುಲ್ಲಕ ಸೈಟ್ ಸಲುವಾಗಿ, ಕ್ಷುಲ್ಲಕ ಸೈಟ್ ಸಲುವಾಗಿ. ಏನು ನಾವು ವಿಪಕ್ಷದಲ್ಲಿ ಇದ್ಕೊಂಡು ಅಧಿಕಾರದಲ್ಲಿ ಇದ್ಕೊಂಡು ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಅನ್ಕೊಂಡ್ರಲ್ಲ ಅದೆಲ್ಲ ಪತನ ಆಗಿ ಮೋರಿಗೊಟ್ಟೋಯ್ತು. ಏನೋ ಅನ್ಕೊಂಡಿದ್ವಿ ನಾವು ಅವ್ರ ಬಗ್ಗೆ, ಆಯ್ತು ಬೇರೆ ವಿಚಾರಧಾರೆ ಇರ್ಬೋದು, ಬಟ್ ಇದ್ರಲ್ಲಿ ಮಾತ್ರ ಸ್ವಚ್ಛ ಅಂತ ಅನ್ಕೊಂಡ್ವಿ.
ಬಚಾವ್ ಆಗಕ್ಕೆ ಸಾಧ್ಯ ಇಲ್ಲ
ಹೆಂಗೆ ಅವರು ಸತ್ಯ ಇಂದ ಓಡೋಗಿದಾರಲ್ಲ, ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೆ ಬೀದಿಗಿಳಿದಿರೋದು ನಾವು. ಅವ್ರು ಚರ್ಚೆಗೆ ಅವಕಾಶ ಕೊಟ್ಟಿದ್ರೆ ಬೀದಿಗೆ ಇಳಿತಾ ಇರಲಿಲ್ಲ.
ಸರ್. ಏನಾಗುತ್ತೆ ಈ ಪ್ರಕರಣ ತಮ್ಗೆ? ನಿಮ್ ಪ್ರಕಾರ ಏನಾಗುತ್ತೆ ಈ ಪ್ರಕರಣ ಏನಾಗುತ್ತೆ
ನೋಡಿ? ಎಲ್ಲರೂ ಎಲ್ಲ ಮಾಡ್ತಿರ್ತಾರೆ, ಸಿಗಾಕೊಳೋದಿಲ್ಲ. ಕೆಲವರು ಎಲ್ಲ ಮಾಡಿ ಸಿಗಾಕೊಂಡಷ್ಟು ಬುದ್ಧಿವಂತರಿದ್ದಾರೆ, ಈಗ ಸಿಗಾಕೊಂಡಿದ್ದಾರೆ. ತೊಂದರೆ ಆಗುತ್ತೆ, ತೊಂದರೆ ಆಗುತ್ತೆ.
ಬಟ್ ಯಡಿಯೂರಪ್ಪನವರು ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ರು. ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ, ಏನಂತ, ನಿಮ್ಮ ವಿರುದ್ಧ ಸಾಕ್ಷಿಗಳಿದೆ, ಯಾಕೆ ಅನುಮತಿ ಕೊಡಬಾರ್ದ ಕೊಡಬಾರ್ದು ಅನ್ನೋ ತರ ದಾಖಲೆಗಳ ತಗ ಸಮೇತ ಬನ್ನಿ ಅಂತ. ಉತ್ತರ ಕೊಡ್ತಾರ ಸಿದ್ದರಾಮಯ್ಯ ರಾಜ್ಯಪಾಲರಿಗೆ?
ಉತ್ತರ ಕೊಡಲೇಬೇಕಾಗ್ತದೆ. ರಾಜ್ಯಪಾಲರಿಗೆ ಅಧಿಕಾರ ಇದೆ.
ಅವರು ರಾಜ್ಯಪಾಲರಿಗೆ ಅಧಿಕಾರ ಇದೆ, ಅವರು ಕೊಟ್ಟಿರೋದು ಸರಿ ಇದೆ, ಇವರು ಉತ್ತರ ಕೊಡಲೇಬೇಕಾಗುತ್ತೆ.
ಬಟ್ ಜೆ ಡಿ ಎಸ್ ಬಿಜೆಪಿಗರು ರಾಜಕೀಯ ಮಾಡ್ತಿದ್ದಾರೆ ರಾಜಭವನದ ಮೂಲಕ ಅಂತ ಆರೋಪ ಮಾಡ್ತಾರೆ ಕಾಂಗ್ರೆಸ್ ಅವರು ಸರ್.
ನೋಡಿ, ನಾವು ಮಾಡಿದ್ರೆ ಅವರು ರಾಜಕೀಯ ಅಂತಾರೆ, ಅವ್ರು ಮಾಡಿದ್ರೆ ನಾವು ರಾಜಕೀಯ ಅಂತೀವಿ. ಅದು ಆರೋಪ ಪ್ರತ್ಯಾರೋಪ ಇದ್ದೇ ಇದೆ. ಬಟ್ ವಾಸ್ತವಾಂಶ ಏನು, ಗವರ್ನರ್ಗೆ ಪವರ್ಸ್ ಇದೆಯೋ ಇಲ್ಲೋ ಅಂತ ಇದೆ. He has got all the powers, he can give. ಅವ್ರು ಮಾಡಲಿಕ್ಕೆ ಶ ಇದಿದೆ, ಕಾನೂನು ಪ್ರಕಾರ ಸರಿ ಇದೆ.
ಬಟ್ ನೀವು ಒಂದು ಒಂದು ಮಾತು ಹೇಳ್ತೀರಾ, ಆಫ್ಟರ್ ಆಲ್ ಸೈಟು ನಾನು ಕ್ಲೀನ್ ಸಮಾಜವಾದಿ ರಾಜಕಾರಣಿ, ಸ್ವಚ್ಛ, ಯಾವುದೂ ಇಲ್ಲ ಅಂತಿದ್ರು. ನಾನು ಜನಾರ್ದನ್ ರೆಡ್ಡಿ ಅವರು ಮಾತು ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯನವರು, ಹದಿಮೂರಕ್ಕೆ ಅಧಿಕಾರಕ್ಕೆ ಬಂದ್ರು. ಬಟ್ ಇವತ್ತು mysore chalo ನೀವು ಮಾಡ್ತಿದ್ದೀರಿ ಜೆ ಡಿ ಎಸ್ ಮತ್ತೆ ಬಿಜೆಪಿಗರು, ಖಂಡಿತವಾಗಿ ನೀವು ಮೈಸೂರು ಮುಟ್ಟೋದ್ರೊಳಗೆ ರಾಜೀನಾಮೆ ಆಗಿರುತ್ತಾ ಸಾಧ್ಯತೆಗಳಿದೆಯಾ?
ಆಗಲೇ ಪ್ರಾರಂಭಕ್ಕಿಂತ ಮುಂಚೆನೂ ಆಗೋ ಸಾಧ್ಯತೆ ಇದೆ. ಏನು ಅಲ್ಲೋ, ಪ್ರಾರಂಭಕ್ಕಿಂತ ಮುಂಚೆ ಅವ್ರ ಪಕ್ಷದವರೇ ಬೆನ್ನತ್ತಿದಾರಲ್ಲ ಅವ್ರಿಗೆ, ಅವರೇ ಬೆನ್ನತ್ತಿದ್ದಾರೆ ಅವ್ರಿಗೆ.
ಕಾಂಗ್ರೆಸ್ ಅವರೇ
ಅವ್ರು ಹೇಳಿದ್ರೆ ಇನ್ನೊಂದು ಇನ್ನೊಬ್ರು ಬರ್ತಾರಂತ, ಇನ್ನೊಬ್ರು ಕಾಯ್ಕೊಂಡಿದ್ದಾರೆ, ಬರ ಇನ್ನೊಬ್ರು ಕಾಯ್ಕೊಂಡಿದ್ದಾರೆ ಪೀಠಾರೋಹಣ ಮಾಡಕ್ಕೆ.
ಅವ್ರನ್ನ ಅಲ್ಲ ಅವ್ರನ್ನ ಅಲ್ಲ ಅವ್ರನ್ನ ಕೆಳಕ್ಕಿಳ್ಸಕ್ಕೆ ಅವ್ರ ಪಕ್ಷದಲ್ಲೇ ಇದೆಲ್ಲ ಸರ್. ಅವರೇನೆ ಇಲ್ಲಿ ವಿರೋಧ ಪಕ್ಷ ಇವತ್ತೇನ್ ಬಿಜೆಪಿ ಮತ್ತೆ ನಮ್ಮ ಜೆ ಡಿ ಎಸ್ ನಾವಲ್ಲ, ಅಲ್ಲ ಪಕ್ಷದಲ್ಲಿರೋಂಥ ಚೇರ್ಗೋಸ್ಕರ ಅವರೇ ಅದನ್ನ ಆ, ಸಿದ್ದರಾಮಯ್ಯನವ್ರನ್ನ ಯಾವ ರೀತಿ ಇಳಿಸ್ಬೇಕು ಅನ್ನೋದನ್ನ.
ಕಾಂಗ್ರೆಸ್ ಅವರೇ ಟ್ರೈ ಮಾಡ್ತಾವ್ರೆ ಅಂತ ಸರ್.
ಹೌದೌದು,
ತಾವೇನ್ ಹೇಳ್ತೀರಿ ಸರ್?
ಸಮಾಜವಾದಿ ಅಂದರೆ ನಾನು ಹುಟ್ಟಿದಾಗ ಹೆಂಗಿದ್ನೋ ಹಂಗೆ ಇರಬೇಕು, ಏನೋ ಒಂದು ಗುಡಿಸ್ಲಿರ್ಬೇಕು.
ಹಾ, ಓಕೆ,
ಅದು ಬಿಟ್ಟು ಬಂದರೆ ಸಮಾಜವಾದಿ ಎಲ್ಲ
ಸಮಾಜವಾದಿ ಅಲ್ಲ ಹಾಗಾದ್ರೆ.
ಎಲ್ಲ ಆಗುತ್ತೆ.
ಮಜಾವಾದಿ, ಮಜಾವಾದಿ, ಮಜಾ ಮಜಾವಾದಿ.
ಸಮಾಜವಾದಿ ಸರ್
ಎಸ್, ತಾವೇನ್ ಹೇಳ್ತೀರಿ ಪ್ರಕರಣದ ಬಗ್ಗೆ ಸರ್?
ಖಂಡಿತವಾಗ್ಲೂ ರಾಜೀನಾಮೆ ಕೊಟ್ಟು ಅವ್ರ ಮನೆಗೆ ಹೋಗ್ತಾರೆ.
ಆಗತ್ತೆ
ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಆಗ್.
ಸರ್? ದಾಖಲೆಗಳ ಬಗ್ಗೆ ನಿಮ್ ನಿಮ್ ಮೂರ್ ಜನಕ್ಕೂ ಕೂಡ ಅರಿವಿದೆ. ಈ ಡಾಕ್ಯುಮೆಂಟ್ ಮೇಲೆ ಏನಾಗುತ್ತೆ ಅಂತ, ಏನಾಗ್ಬೋದು ಈ ಪ್ರಕರಣ ಫೈನಲ್ ಆಗಿ?
ಖಂಡಿತ ನಾವು ಹೇಳ್ದಂಗೆ ಆಗ್ತದೆ, ನಾವು ಹೇಳ್ದಂಗೆ.
ಮಾನ್ಯ ಯಡಿಯೂರಪ್ಪನವ್ರಿಗೆ ಏನಾಯ್ತಲ್ಲ ಎರಡ್ ಸಾವಿರ ಹನ್ನೊಂದನೇ ಇಸ್ವಿಲಿ ಹನ್ಸರಾಜ್ ಭಾರದ್ವಾಜ್ ಅವರು ಸಿರಾಜುದ್ದೀನ್ ಬಾಷಾ ಕೊಟ್ಟಿರೋ ವರದಿ ಕಂಪ್ಲೇಂಟ್ ಮೇಲೆ ಅವ್ರೇನ್ ಆಕ್ಷನ್ ತಗೊಂಡು ಸ್ಯಾಂಕ್ಷನ್ ವಾಪಸ್, ಅದೇ ಕತೆ ಇಲ್ಲೂ ಆಗುತ್ತೆ.
Yes, Jyothi Prakash Mirji sir, Bhaskar Rao sir, ಹಾಗೆ ಕೊರಟಗೆರೆ ಮೂಲ ರಾಜಕಾರಣ ಎಲ್ಲವೂ ಕೂಡ ಈಗ ರಾಜಕಾರಣಿಗಳು, ಅಧಿಕಾರಿಗಳು ಈಗ ರಾಜಕಾರಣದ ಒಂದು ಭಾಗ ಸ್ಪಷ್ಟವಾಗಿ ಹೇಳ್ತಾವ್ರೆ, ದಾಖಲೆಗಳಿದೆ, ಖಂಡಿತವಾಗಿ ಖಂಡ ಸಿದ್ದರಾಮಯ್ಯವರು ಈ ವಿಚಾರದಲ್ಲಿ ತಪ್ಪಿತಸ್ಥರಾಗೋ ಸಾಧ್ಯತೆ ಇದೆ ಅಂತ. ತಾವೇನ್ ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.